ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಸ್ಥಾಪನಾ ಅಧ್ಯಕ್ಷರಾದಂಥ ಮಂಜುನಾಥ್ ನಾಟೇಕರ್ ಸರ್ ಕೂಡ ಈ ಕಾರ್ಯಕ್ರಮದ ಬಗ್ಗೆ ಮಾತಾಡಬೇಕಾಗಿ 9 ವರ್ಷದಿಂದ ಅವರು ಸತತವಾಗಿ ಮಾಡ್ತಾ ಬಂದಿದ್ದರು. ಈ ವರ್ಷ ಜುವಾರಿ ನಗರ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ತಮ್ಮ ಹಂಚಿಕೆ ಸರ್.
ನಮಸ್ಕಾರ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ರಾಜ್ಯ ಪದಾಧಿಕಾರಿಗಳ ಒಂದು ಸಭೆಯನ್ನು ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಜುವಾರಿ ಘಟಕದ ಅಧ್ಯಕ್ಷರಾದಂಥ ಶ್ರೀ ರಮೇಶ್ ಗೌಡರವರು ಮತ್ತು ನಮ್ಮ ಉಪಾಧ್ಯಕ್ಷರಾದಂಥ ರುದ್ರಸ್ವಾಮಿಗಳು, ಅದೇ ರೀತಿ ಸಹಕಾರ್ಯದರ್ಶಿ ನಮ್ಮ ಎಲ್ಲ ನಮ್ಮ ರಾಜುವರಲ್ಲಿ, ಶಿವರಲ್ಲಿ, ನಮ್ಮ ಪೂಜಾರಿ ಸರ ಎಲ್ಲರೂ ಒಂದು ಮಹೇಶ್ ಅಣ್ಣರಲ್ಲಿ ಎಲ್ಲರೂ ಕೂಡ್ಕೊಂಡು ಒಂದು ಸಭೆಯನ್ನು ನಾವು ಇವತ್ತು ಇದು ಮಾಡಿದ್ವಿ. ಬಟ್ ಇದು ನಮ್ಮ ರಾಜ್ಯೋತ್ಸವದ ಒಂದು ಎರಡನೇ ಒಂದು ಸಭೆಯಾಗಿದೆ. ಸಭೆಯಲ್ಲಿ ನಾವು ಒಮ್ಮತದಿಂದ ನಾವು ಈ ಸಲ ಆ್ಯಕ್ಚುಲಿ ನಾವು ಹೋದ ವರ್ಷನೇ ನಾವು ಬಿರ್ಲಾದಲ್ಲಿ, ಯಾಕಂದರೆ ಬಿರ್ಲಾದಲ್ಲಿ ಮಾಡುವ ಉದ್ದೇಶ ಏನಂದರೆ ಬಿರ್ಲಾದಲ್ಲಿ ನಮ್ಮ ಕನ್ನಡಿಗರು ಒಂದು ಹೆಚ್ಚಾನಿದೆ. ಅಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮೊದಲು ನಮ್ಮ ಘಟಕದ ಅಧ್ಯಕ್ಷರಾಗಿ ಬಸವರಾಜ್ ಗೌಡರು ಇದ್ದರು. ಅದಕ್ಕಾಗಿ ನಮ್ಮ ಉಪಾಧ್ಯಕ್ಷರು ರುದ್ರಸ್ವಾಮಿಗಳು, ಅದೇ ರೀತಿ ನಮ್ಮ ಸಂಘಟನಾ ಅಧ್ಯಕ್ಷರು ರಮೇಶ್ ಗೌಡರು ಅಲ್ಲೇ ಇದ್ದರು. ಅದಕ್ಕಾಗಿ ನಾವು ಹೋದ ವರ್ಷನೇ ಏನೈತಲ್ಲ ಮಾಡ್ಬೇಕಂತ ತೀರ್ಮಾನ ಮಾಡಿದ್ವಿ. ಅದರಲ್ಲಿ ವಿಶೇಷವಾಗಿ ಏನಂದರೆ ನಮ್ಮ ರಾಜ್ಯಾಧ್ಯಕ್ಷರು ಮೂಲತಃ ಅವರು ಒಂದು ಜುವಾರಿ ನಗರದವರು, ಬಿರ್ಲಾದವರು. ಅದೇ ರೀತಿ ನಮ್ಮ ಘಟಕದ ಅಧ್ಯಕ್ಷರಾಗಿ ನಮ್ಮ ರಮೇಶ್ ಗೌಡರು ಸಹಮತಿಗಳನ್ನು ಆಯ್ಕೆಯಾದರು, ಅವರು ಸಹ ಅಲ್ಲೇ, ಮತ್ತು ಉಪಾಧ್ಯಕ್ಷರು ನಮ್ಮ ರುದ್ರಸ್ವಾಮಿಗಳು ಅಲ್ಲೇ ಅದಾರೆ. ಮತ್ತು ಹೆಚ್ಚಿನ ಒಂದು ಸನ್ಮಾನ ಕಾರ್ಯಕ್ರಮ ನಾವು ಮಾಡ್ಬೇಕಂತ ತೀರ್ಮಾನ ಮಾಡಿದ್ದೀವಿ. ಬಟ್ ಅದನ್ನೇನಾಯಿತು, ನಮ್ಮ ಎಲ್ಲ ಒಂದು ಪದಾಧಿಕಾರಿಗಳಲ್ಲಿ ಸಭೆಯಲ್ಲಿ ಮತ್ತು ನಮ್ಮ ಸಂಘಟನೆಯಲ್ಲಿ ಇಲ್ಲ ರಾಜ್ಯೋತ್ಸವನ ಏನೈತಲ್ಲ ಇಲ್ಲೇ ಮಾಡೋಣ ಅಂತ ಎಲ್ಲ ನಮ್ಮ ಸದಸ್ಯರು, ಜುವಾರಿ ಘಟಕದ ಸದಸ್ಯರು ಮತ್ತು ನಮ್ಮ ಕನ್ನಡಿಗರು ಅದನ್ನು ಬೇಡ್ಕೊಂಡ್ರು, ಕೇಳ್ಕೊಂಡ್ರು. ಅದಕ್ಕಾಗಿ ನಾವು ಇದಕ್ಕೆ ಮುಂಚಿತವಾಗಿ ಒಂದು ನಾವು ಹೋದ ವರ್ಷವೂ ಸಹ ನಾವು ಇಲ್ಲ ರಾಜ್ಯೋತ್ಸವ ಮುಂದಿನ ಸಲ ನಾವು ಇಲ್ಲೇ ಮಾಡಬೇಕು ಜುವಾರದಲ್ಲಿ ಅಂತ ಒಂದು ನಿರ್ಮಾಣ ಮಾಡಿದ್ವಿ. ಮತ್ತು ರಾಜ್ಯಾಧ್ಯಕ್ಷರು ಅಲ್ಲೇ ಒಂದು ಆಯ್ಕೆ ಆಗ್ಯಾರ ಮತ್ತು ಘಟಕದ ಅಧ್ಯಕ್ಷರು ಅಲ್ಲಿ ಉಪಾಧ್ಯಕ್ಷರು. ಇದಕ್ಕಾಗಿ ನಾವು ವರ್ಷ ಇಲ್ಲಿ ವಾಸ್ಕೋದಲ್ಲಿ ಮಾಡ್ತಿದ್ವಿ. ಬಟ್ ಹೋದ ವರ್ಷನೇ ಇದೊಂದಾಗಿತ್ತು. ಮತ್ತು ವಿಶೇಷವಾಗಿ ನಮ್ಮ ಅಧ್ಯಕ್ಷರು ರಾಜ್ಯಾಧ್ಯಕ್ಷರು ಅಲ್ಲೇ ಆಯ್ಕೆ ಆಗ್ಯಾರ. ಹಿಂಗಾಗಿ ನಾವು ಮುಂಚೆ ಒಂದು 6 ತಿಂಗಳು ಮುಂಚೆ ಯಾವಾಗ ನಾವು ಅಲ್ಲಿ ಕಾರ್ಯಕ್ರಮ ಮಾಡ್ಬೇಕಂತ ಒಂದು ತೀರ್ಮಾನ ಮಾಡಿದ್ದೀವಿ. ಅದಕ್ಕಾಗಿ ನಮ್ಮ ಸಮಸ್ತ ಗೋವಾ ಕನ್ನಡಿಗರಲ್ಲಿ ಮತ್ತು ಕನ್ನಡ ಪರ ಸಂಘಟನೆಗಳು ಎಲ್ಲರೂ ನಮಗೊಂದು ಬೆಂಬಲ ಕೊಟ್ಟಿದ್ದಾರೆ. ಇದರಲ್ಲಿ ಯಾರೂ ಒಬ್ಬರು ಅಂತಲ್ಲ, ಇದರಲ್ಲಿ ಯಾವುದೇ ಭೇದ ಭಾವ ಇಲ್ಲಾರ್ದೆ ಇದೊಂದು ಇಲ್ಲಾರ್ದೆ ಎಲ್ಲರೂ ಒಗ್ಗಟ್ಟಾಗಿ ಕರ್ನಾಟಕ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ನವೆಂಬರ್ 9ನೇ ತಾರೀಕಿನಂದು ಒಂದು ನಾವು ಸಂಜೆದಿಂದ ಒಂದು ರಾತ್ರಿ ತನಕ ನಾವು ಆಲ್ರೆಡಿ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದರು, ಘಟಕದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಆಲ್ರೆಡಿ ಎಲ್ಲರೂ ಹೇಳಿದ್ದಾರೆ. ಹೀಗಾಗಿ ಒಂದು ನಮ್ಮ ಮ್ಯೂಸಿಕ್ ಮೈಲಾರಿಯವರಾಗಲಿ, ತೃಪ್ತಿ ಧಾರವಾಡರಾಗಲಿ, ಪರ್ಸು ಕೋಳೂರಾಗಲಿ, ಈ ರೀತಿ ಹಲವಾರು. ಅದಕ್ಕೆ ಈ ಸಲ ಒಂದು ಏನಿಲ್ಲ ಅಂದ್ರೆ ಒಂದು 10,000 ಜನ ಆ ಕಾರ್ಯಕ್ರಮದಲ್ಲಿ ಒಂದು ಬರುವ ನಿರೀಕ್ಷೆ ಇದೆ. ಯಾಕಂದರೆ ಹೋದ ಸಲ ನಮಗೆ ಒಂದು ಅಟ್ಲೀಸ್ಟ್ ಒಂದು 6,000 ಜನ ನಮ್ಮ ಬಂದಿದ್ದರು ರವೀಂದ್ರ ಭವನದಲ್ಲಿ. ಅವ್ರಿಗೆ ಸೀಟ್ ಸಿಗಲಿಲ್ಲ, ಎಷ್ಟೋ ಜನ ಹೋಗಿದ್ರು. ಬಟ್ ಈ ಸಲ ಆ ರೀತಿ ಆಗ್ಲಾರಂಗೆ ಏನೈತಲ್ಲ ನಾವು ಎಲ್ಲ ಪದಾಧಿಕಾರಿಗಳು ಒಂದು ಜವಾಬ್ದಾರಿ ತೊಗೊಂಡು ಅದಕ್ಕೆ ನೋಡ್ಕೊಡ್ತೀವಿ. ಅದಕ್ಕಾಗಿ ನಾ ಸಮಸ್ತ ಕನ್ನಡಪರ ಸಂಘಟನೆ ಅಧ್ಯಕ್ಷರಿಗೂ ಮತ್ತು ಲೀಡರ್ಸ್ಗಳಿಗೂ ಎಲ್ಲರೂ ಇದಕ್ಕೆ ಕೈ ಜೋಡಿಸ್ಬೇಕು. ಯಾಕಂದರೆ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರತಿ ವರ್ಷವೂ ಈ ರಾಜ್ಯೋತ್ಸವವನ್ನು ಮಾಡ್ಕೊತ ಬಂದಿದ್ದೀವಿ. ಈ ವರ್ಷವೂ ನಾವು ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ್ಕೊಂಡು ಒಂದು ಯಾವುದೇ ಭೇದ ಭಾವ ಇಲ್ಲಾರದೆ ಒಗ್ಗಟ್ಟಾಗಿ ಮಾಡೋಣ ಅಂತ ನಾನು ಕೇಳ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಸಹಕಾರದರ್ಶಿ ಶಂಕರು ಚಲವಾದಿ ಅವರು ಒಂದು 6 ತಿಂಗಳ ಕಾಲ ತಮ್ಮ ವಿದೇಶಕ್ಕೆ ಕೆಲಸಕ್ಕೋಸ್ಕರ ಹೋಗಿದ್ದರು. ಅವ್ರು ಇವತ್ತು ತಾಯ್ನಾಡಿಗೆ ಬಂದಿದ್ದಾರೆ ನಮ್ಮ ಗೋವಾಕ್ಕೆ. ಅದಕ್ಕಾಗಿ ಅವ್ರಿಗೊಂದು ಸನ್ಮಾನ ಮಾಡೋ ಮುಖಾಂತರ ಅವ್ರಿಗೆ ಶುಭಾಶಯ ಕೇಳ್ತೀನಿ. ಅವರು ಸಹ ಈಗಿಂದನೇ ಒಂದು ತಯಾರಿ ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಉಪಾಧ್ಯಕ್ಷರು ಯಶವಂತರು ಮುಂದಿನ ತಿಂಗಳು ಬರ್ತಾ ಇದ್ದಾರೆ. ಈ ರೀತಿ ಎಲ್ಲರೂ ಒಂದು ಉಮ್ಮೇಷದಿಂದ ಒಂದು ಇದು ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಒಂದು ಕೈ ಬಲಪಡಿಸೋಣಂತ, ನಮ್ಮ ಉಪಾಧ್ಯಕ್ಷರಲ್ಲಿ ಘಟಕದ ಅಧ್ಯಕ್ಷರು, ಈ ರೀತಿ ಒಂದು ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವವನ್ನು ಮಾಡೋಣ ಅಂತ ನಾನು ಕೇಳ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದ.
ನಮಸ್ಕಾರ.